ಪರಿಸರ ಮಾಲಿನ್ಯ ಮತ್ತು ವಾಯು ಮಾಲಿನ್ಯ ಹಾಳು ಮಾಡುವಕ್ಕಿಂತ ಪರಿಸರ ಸ್ನೇಹಿ ಗಣಪತಿಯನ್ನ ಕೂಡಿಸಿ ಜಮಖಂಡಿ ಡಿವೈಎಸ್ಪಿ ಶಾಂತವೀರ್ ಕರೆ. ಗಣೇಶ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ಪಟ್ಟಣದ ಆರಕ್ಷಕ ಠಾಣೆಯ ಆವರಣದಲ್ಲಿ ಸಾರ್ವಜನಿಕರಿಗೆ ಗಣೇಶ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಜಮಖಂಡಿ ಆರಕ್ಷಕ ಠಾಣೆಯ ಡಿವೈಎಸ್ಪಿ ಶಾಂತವೀರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣೇಶ ಹಬ್ಬವನ್ನ ಎಲ್ಲೆಡೆ ಆಚರಿಸಿದ್ದಾರೆ. ಆಚರಿಸಬೇಕಾದ್ರೆ ಸರ್ಕಾರ ಕಾನೂನು ಅಡಿಯಲ್ಲಿ ಬರುವಂತಹ ಎಲ್ಲ ಸೂಚನೆಗಳನ್ನ ಪಾಲಿಸಬೇಕು. ಸಾರ್ವಜನಿಕ ಸ್ಥಳದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಡೆದುಕೊಳ್ಳಬೇಕು. ಅಸಭ್ಯವಾಗಿ ವರ್ತಿಸಿದವರನ್ನ ಹಾಗೂ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡಿದವರನ್ನ ನಿರ್ದಾಕ್ಷಿಣ್ಯವಾಗಿ ಅವರ ವಿರುದ್ಧ ಕ್ರಮ ಜರುಗಿಸಲಾಗುತ್ತೆ. ದಯಮಾಡಿ ಆಚರಿಸುವಂತಹ ಹಬ್ಬವನ್ನ ಶಾಂತಿಯುತವಾಗಿ ಅರ್ಥಗರ್ಭಿತವಾಗಿ ಆಚರಿಸಲು ಮನವಿ ಮಾಡಿದ್ದಾರೆ. ಇತ್ತೀಚಿನ ದಿನಮಾನದಲ್ಲಿ ವಾಯು ಮಾಲಿನ್ಯ ಮತ್ತು ಪರಿಸರ ಹಾಳಾಗಿ ಹೋಗುವುದನ್ನ ನಾವು ಕಂಡಿದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಪರಿಸರ ಸ್ನೇಹಿ ಗಣಪತಿಯನ್ನ ಕೂಡಿಸಿ ನಮ್ಮ ಭಾರತ ದೇಶದ ಪರಂಪರೆಯ ಸಾಂಸ್ಕೃತಿಕ ಕಲೆ, ಸಾಹಿತ್ಯ, ಜಾನಪದಗಳಿಂದ ಕೂಡಿಕೊಂಡಿದೆ. ಸ್ಥಳೀಯ ಮಟ್ಟದ ಕಲಾ ತಂಡಗಳಿಂದ ವಾದ್ಯ ಮೇಳಗಳೊಂದಿಗೆ ಗಣಪತಿಯನ್ನ ಕೂಡಿಸಿ ವಿಪರೀತ ಡಿಜೆ ಸೌಂಡ್, ಮದ್ದು ಗುಂಡುಗಳಿಂದ ಪರಿಸರ ಮತ್ತು ವಾಯು ಮಾಲಿನ್ಯ ಹಾಳಾಗ್ತಾ ಇದೆ. ನಮ್ಮ ಯುವಕರು ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಸರಳ ಮತ್ತು ಅದ್ದೂರಿಯಿಂದ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ದಿನನಿತ್ಯ ಪೂಜೆಯನ್ನ ಸಲ್ಲಿಸಿ ನಂತರ ವಿಸರ್ಜನೆ ಮಾಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಪೊಲೀಸರ ಜೊತೆಗೆ ಸಾರ್ವಜನಿಕರ ಸಹಕಾರ ಅಗತ್ಯ. ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ ನಂತರ ಸಂಘದ ಸ್ವಯಂ ಸೇವಕರು ಕಡ್ಡಾಯವಾಗಿ ಇರಲೇಬೇಕು. ನಿಮ್ಮ ಜೊತೆ ನಮ್ಮ ಪೊಲೀಸ್ ಇಲಾಖೆಯು ಸಹಕಾರವಿರುತ್ತೆ ಮತ್ತು ಪೊಲೀಸ್ ಮಿತ್ರ ಕಾರ್ಡುಗಳನ್ನು ನೀಡುತ್ತೇವೆ ಎಂದು ಭರವಸೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ರಬಕವಿ ಬನಹಟ್ಟಿ ದಂಡಾಧಿಕಾರಿಗಳು ಆದ ಗಿರೀಶ್ ಸೌದಿ, ಬನಹಟ್ಟಿ ಸಿಪಿಐ ಸಂಜೀವ್ ಬಳೆಗಾರ್, ಶಾಂತಹಳ್ಳಿ ಕೆಇಬಿ ಅಧಿಕಾರಿ ಪ್ರಭಾಕರ್ ಸತ್ತಿ, ಹಿರಿಯರು ಆದ ಸಿದ್ದನಗೌಡ ಪಾಟೀಲ್, ಶ್ರೀಶೈಲ್ ದವಾಡಿ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಾರ್ವಜನಿಕರು, ಆರಕ್ಷಕ ಠಾಣೆಯ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಆಮೇಲೆ ಮಾಲಿನ್ಯ ಬಗ್ಗೆ ಅಟ್ಟಿಯವ್ರು ತುಂಬ ಚೆನ್ನಾಗಿ ಹೇಳಿದ್ರು. ಇಲ್ಲಿ ನಾವು ಅಂದ್ಕೊಂಡಿದ್ವಿ ಇಲ್ಲೇನು ಪರಿಸರ ಮಾಲಿನ್ಯ ಅಂತೇಳಿ, ನಾವು P O P Ganapati use ಮಾಡಿಕೊಂಡು ಜಲ ಮಾಲಿನ್ಯ ಮಾಡ್ತಾ ಇದೀವಿ, ಡಿ ಜೆ ಹಚ್ಚಿ ಇದು ಶಬ್ದ ಮಾಲಿನ್ಯ ಮಾಡ್ತಾ ಇದೀವಿ, ಮಧ್ಯ ಮಧ್ಯದಲ್ಲಿ ಪಟಾಕಿ ಅದು ಇದು ಹಚ್ಚೋದ್ರ ಮುಖಾಂತರನೂ ವಾಯು ಮಾಲಿನ್ಯ ಆಗ್ತಾ ಇದೆ. ಆಲ್ಮೋಸ್ಟು ಎಲ್ಲ ರೀತಿಯ ಮಾಲಿನ್ಯಗಳು ಸಹ ಇದರಲ್ಲಿ ಸೇರ್ತಾ ಇದೆ. ಎಷ್ಟು ಸಾಧ್ಯನೋ ಅಷ್ಟು ಅವಾಯ್ಡ್ ಮಾಡಿ. ನಾವೀಗಾಗಲೇ ಪರಿಸರದ ವೈಪರೀತ್ಯದನ್ನು ನಾವು ಅನುಭವಿಸ್ತಾ ಇದೀವಿ. ಈ ವರ್ಷ ನಾವೆಲ್ಲ ಅನುಭವಿಸಿದ್ವಿ. ಒಂದೊಂದು ಕಡೆ ನಲವತ್ತಾರು ನಲವತ್ತೇಳು ಡಿಗ್ರಿ ಸೆಲ್ಸಿಯಸ್ಸು ನಾವು ಅನುಭವಿಸಿದ್ವಿ. ಎಷ್ಟೆಷ್ಟು ಬಿಸಿಲಿತ್ತು ಅಂತೇಳಿ ಇದೆಲ್ಲದಕ್ಕೂ ಕಾರಣ ಏನಂತ ಹೇಳಿದ್ರೆ, ಈ ನಾವು ಮಾಡ್ತಕ್ಕಂಥ ಪ್ರಕೃತಿ ವಿರೋಧಿ ಚಟುವಟಿಕೆಗಳಿಂದ ಇದು ಸಾಧ್ಯ ಆಗ್ತಾ ಇದ್ರೆ, ನಾವು ಇದನ್ನ ಮುಂದುವರ್ಸ್ಕೊಂಡ್ರೆ ಖಂಡಿತವಾಗಿ ನಾವು ಮುಂದಿನ ಪೀಳಿಗೆಗೆ ತುಂಬ ಅಂದ್ರೆ ತುಂಬ ದೊಡ್ಡ ಅನಾಹುತ ಕಾದಿದೆ. ಹಾಗಾಗಿನೇ ಪರಿಸರ ಬಗ್ಗೆ ಸ್ವಲ್ಪ ಜವಾಬ್ದಾರಿ ತೆಗೆದುಕೊಳ್ಳಿ. ಎಷ್ಟು ಸಾಧ್ಯನೋ ಅಷ್ಟು ಪ್ರಕೃತಿ ಸ್ನೇಹಿ ಆಗಿರ್ತಕ್ಕಂಥ ಕಾರ್ಯಕ್ರಮ ಮಾಡೋಣ, ಪ್ರಕೃತಿ ಸ್ನೇಹಿ ಗಣಪತಿಗಳನ್ನ ಬಳಕೆ ಮಾಡ್ಬೇಕಂತೇಳಿ ತಹಶೀಲ್ದಾರ್ ಅವರು ಹೇಳಿದ್ರು. ಆ ರೀತಿ ಇರ್ತಕ್ಕಂಥ ಮಣ್ಣಿನ ಗಣಪತಿಗಳನ್ನ ದಯವಿಟ್ಟು ಬಳಕೆ ಮಾಡಿ ಆ, ಹಬ್ಬಗಳನ್ನು ಆಚರಣೆ ಮಾಡೋಣ ಅಂತೇಳಿ ನನ್ನ ಕಡೆಯಿಂದ ನಿಮಗೆ ಸಜೆಷನ್ ಹೇಳ್ತೀನಿ. ಆಮೇಲೆ ಪೊಲೀಸ್ ಮಿತ್ರದ ಬಗ್ಗೆ ಮಲ್ಲೂರು ಅವ್ರು ಹೇಳಿದ್ರು. ಲಾಸ್ಟ್ ಇಯರ್ ನಾವು ಡಿಸ್ಕಸ್ ಆಗಿತ್ತು ಇದನ್ನ, ಹಾಗಾಗಿನೇ ಲಾಸ್ಟ್ ಇಯರ್ ಕಾರ್ಡ್ ಮಾಡಿ ಕೊಟ್ಟಿದ್ವಿ ನಾವು. ಈ ಸರಿ ನಾವು ನಿಮ್ಮ ಕಡೆಯಿಂದ ಒಂದೊಂದು ಯುವಕ ಸಂಘಟನಾ ಮಂಡಳದಿಂದ ನಿಮ್ಗೆ ಎಷ್ಟೆಷ್ಟು ಬೇಕಂತೇಳಿ ನಮಗೊಂದು ಲಿಸ್ಟ್ ಕೊಟ್ಟರೆ ಅಷ್ಟಷ್ಟು ಕಾರ್ಡ್ಗಳನ್ನು ನಾವು ರೆಡಿ ಮಾಡಿ ಒಂದ್ಸರಿ ಬೇಕಾದ್ರೆ ಎಲ್ಲ ಹುಡುಗರಿಗೆ ನಾವು ಬ್ರೀಫ್ ಮಾಡ್ತೀವಿ, ಏನು ಕೆಲಸ ಮಾಡ್ಬೇಕಂತೇಳಿ ನಾವು ಸ್ಟೇಷನ್ ಮುಂದ್ಗಡೆ ನಿಲ್ಲಿಸ್ಕೊಂಡು ಅವ್ರಿಗೆ ಬ್ರೀಫ್ ಮಾಡ್ತೀವಿ. ಬ್ರೀಫ್ ಮಾಡಿ ಅವ್ರಿಗೆ ಕಾರ್ಡ್ಗಳನ್ನು ಇಶ್ಯೂ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಲಾಸ್ಟ್ ಇಯರ್ ಕೊಟ್ಟಿದ್ವಿ, ಅದಿದೆ, ಅದನ್ನು ಈ ವರ್ಷ ನಾವು ಕಂಟಿನ್ಯೂ ಮಾಡ್ತೀವಿ. ಆಮೇಲೆ ಈ ವಿಸರ್ಜನೆ ಮಾಡ್ತಕ್ಕಂಥ ಸ್ಥಳದ ಬಗ್ಗೆ ಹೇಳಿದರು, ಪಾಂಡ್ ಬಗ್ಗೆ. ದಯವಿಟ್ಟು ಅಲ್ಲಿ ಮುನ್ಸಿಪಾಲ್ಟಿಯವರೆಲ್ಲ ರೆಡಿ ಮಾಡೋಕ್ಕೆ ಅವರು ಜವಾಬ್ದಾರಿ ತೆಗೆದುಕೊಳ್ತಾರೆ, ನಾವು ಅದನ್ನು ಫಾಲೋಅಪ್ ಮಾಡ್ತೀವಿ. ಜೊತೆಗೆ ಅಲ್ಲಿ ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದಯವಿಟ್ಟು ನೀವು ಜವಾಬ್ದಾರಿ ತಗೋಬೇಕು. ಕೆಲವರು ಈಜು ಬರ್ದಿರ್ತಕ್ಕಂಥವ್ರು, ಸಣ್ಣ ಹುಡುಗರೆಲ್ಲ ಬರ್ತಾರೆ, ವಯಸ್ಸಾದವರು ಬರ್ತಾರೆ, ಕೆಲವರು ಇನ್ನೂ ಬೇರೆ ಬೇರೆ ಬರ್ತಾರೆ. ಹಾಗಾಗಿನೇ ಅಂಥ ಟೈಮಲ್ಲಿ ಯಾರೊಬ್ಬರಿಗೂ ತೊ ಜೀವಕ್ಕೆ ತೊಂದರೆ ಆಗಬಾರ್ದು. ಅದಕ್ಕೆ ಜವಾಬ್ದಾರಿ ನಿಂತ್ಕೊಂಡು ಒಬ್ರಿಬ್ರು ಅಷ್ಟೇ ಕೆಳಗೆ ಇಳ್ಕೊಂಡು ಅದನ್ನು ಸುರಕ್ಷಿತವಾಗಿ ವಿಸರ್ಜನೆ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತೇಳಿ ಹೇಳ್ತೀನಿ. ಹ್ಮ್, ಇನ್ನು ಉಳಿದಂತೆ ಆ, ಇದು ನಾನು ಇಲ್ಲಿ ಎರಡನೇ ವರ್ಷದ ಗಣೇಶ ಬಂದೋಬಸ್ತ್ಗೆ ಸಿದ್ಧತೆ ನಾವು ರೆಡಿ ಮಾಡ್ತಾ ಇದೀವಿ. ಲಾಸ್ಟ್ ಇಯರ್ ಅಂತೂ ಯಾವುದೊಂದು ಇಶ್ಯೂಗಳು ಸಹ ಆಗಲಿಲ್ಲ. ಪ್ರತಿಯೊಂದು ಸಹ ಪೊಲೀಸ್ ಇಲಾಖೆಯವರು ಏನು ಗೈಡ್ಲೈನ್ ಮಾಡಿದ್ರು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವ್ರು ಏನು ಗೈಡ್ಲೈನ್ ಮಾಡಿದ್ರು, ಆ ಪ್ರಕಾರ ನೀವೆಲ್ಲರೂ ನಡ್ಕೊಂಡು ಅತ್ಯಂತ ಶಾಂತಿಯುತವಾಗಿ ಭಕ್ತಿಭಾವದಿಂದ ಹಬ್ಬಗಳನ್ನು ಆಚರಣೆ ಮಾಡಿದಿರಿ. ಆ, ಎರಡೂ ಹಬ್ಬಗಳನ್ನು, ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬಗಳ ಎರಡೂ ಹಬ್ಬಗಳನ್ನು ನಾವೆಲ್ಲರೂ ಸೇರಿಕೊಂಡು ಅತ್ಯಂತ ಆ, ಸಾಮರಸ್ಯದಿಂದ, ಭಕ್ತಿಭಾವದಿಂದ, ಬಾಂಧವ್ಯದಿಂದ ಶಾಂತಿಯುತವಾಗಿ ಹಬ್ಬಗಳನ್ನು ಆಚರಣೆ ಮಾಡ ಮಾಡೋದ್ರ ಮುಖಾಂತರ ಆ, ಈ ಹಬ್ಬಗಳಿಗೆ ವಿಶೇಷವಾಗಿರ್ತಕ್ಕಂಥ ಅರ್ಥ ಅರ್ಥವನ್ನು ಕಲ್ಪಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಹೇಳ್ತೀನಿ. ಈ ಸಂದರ್ಭದಲ್ಲಿ ಮತ್ತೇನಾದರೂ ಚೇಂಜಸ್ಸು ಗೈಡ್ಲೈನ್ಸ್ ಬಂದರೆ ಮತ್ತೆ ನಿಮ್ಮ ಗಮನಕ್ಕೆ ತೊಗೊಂಬರ್ತೀವಿ. ಇದು ಈ ಥರ ದೊಡ್ಡ ಮೀಟಿಂಗ್ ಕರೆಯೋಕ್ಕಾಗಿಲ್ಲ ಅಂದ್ರೂ ಸೂಕ್ಷ್ಮವಾಗಿ ನಾವು ವಿಚಾರಗಳನ್ನು ತಿಳಿಸ್ತೀವಿ ಅಂತ ಹೇಳ್ತಾ ನೀವೆಲ್ರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ. ಮುಂದಿನ ಹಬ್ಬಗಳಲ್ಲಿ.